ಶೈಕ್ಷಣಿಕ ವರ್ಷ ಮುಗಿಯುತ್ತಾ ಬಂದರೂ ಮಕ್ಕಳಿಗೆ ಪಠ್ಯಪುಸ್ತಕ ಇನ್ನೂ ತಲುಪಿರುವುದಿಲ್ಲ. ಸರ್ಕಾರದಿಂದ ಉಚಿತ ಪಠ್ಯಪುಸ್ತಕ ಪೂರೈಸಿದರೂ ಪುಸ್ತಕವಿಲ್ಲದೆ ಮಕ್ಕಳು ಪರದಾಡುವಂತಾಗಿದೆ. ಈ ಒಂದು ಘಟನೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವಂತಹ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅತಿ ಹೆಚ್ಚು ಮಕ್ಕಳಿರುವ ಶಾಲೆ ಇದಾಗಿದ್ದು, ಆದರೆ ಶೈಕ್ಷಣಿಕ ವರ್ಷ ಮುಗಿಯುತ್ತಾ ಬಂದರೂ ಕೂಡ ಕೆಲವು ಪಠ್ಯಪುಸ್ತಕಗಳು ಲಭ್ಯವಿಲ್ಲದ ಕಾರಣ ಪೋಷಕರು, ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಇದರಿಂದ ಬೋಧನಾ ಚಟುವಟಿಕೆಗಳು ತೊಂದರೆಗೆ ಈಡಾಗಿದ್ದು, ಆ, ಪಾಲಕರು ಈಗ ಅಸಮಾಧಾನವನ್ನ ಹೊರಹಾಕುವಂತಾಗಿದೆ. ಇದರ ಬಗ್ಗೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ರೆಸ್ಪಾನ್ಸ್ ಸಿಕ್ಕಿಲ್ಲ ಎಂದು ಪೋಷಕರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಅಥಣಿ ತಾಲೂಕಿನಲ್ಲಿ ಅತಿ ಹೆಚ್ಚು ಮಕ್ಕಳಿರುವ ಶಾಲೆಗೆ ಪೂರ್ಣ ಪ್ರಮಾಣದ ಪಠ್ಯಪುಸ್ತಕಗಳನ್ನು ವಿತರಿಸಲು ಇದುವರೆಗೂ ಸಾಧ್ಯವಾಗಿಲ್ಲ. ಮಕ್ಕಳ ಶೈಕ್ಷಣಿಕ ದೃಷ್ಟಿಕೋನದಿಂದ ಪುಸ್ತಕವನ್ನ ಶೀಘ್ರದಲ್ಲಿಯೇ ಪೂರೈಸಬೇಕು. ಈ ಬಗ್ಗೆ ಮುಖ್ಯೋಪಾಧ್ಯಾಯರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದು ಸೂಕ್ತ ಕ್ರಮವನ್ನ ವಹಿಸಲು ಸಾರ್ವಜನಿಕರು ಒತ್ತಾಯಿಸಿದ್ದು, ಘನ ಸರ್ಕಾರವು ಶಿಕ್ಷಣ ಇಲಾಖೆಯ ವತಿಯಿಂದ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ ರಾಜ್ಯದಲ್ಲಿರುವ ಮಕ್ಕಳಿಗೆ ಬೇಕಾದಷ್ಟು ಪುಸ್ತಕಗಳ ಇಂಡೆಂಟ್ ಅನ್ನ ಪಡೆದಿರುತ್ತಾರೆ. ಅದರಂತೆ ಪ್ರತಿ ವಿದ್ಯಾರ್ಥಿಗಳಿಗೂ ಸರ್ಕಾರದ ವತಿಯಿಂದ ಉಚಿತ ಪಠ್ಯಪುಸ್ತಕಗಳನ್ನು ಒದಗಿಸಲಾಗಿರುತ್ತದೆ. ಆದರೆ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಹಂಚಿಕೆ ಆಗಬೇಕಾಗಿದೆ ಎಂದು ಉಚಿತ ಪಠ್ಯಪುಸ್ತಕಗಳನ್ನು ಅನುದಾನ ರಹಿತ ಹಂಚಿಕೆಯಾದ ಕುರಿತು ದೂರುಗಳು ಬರುತ್ತವೆ. ಶಾಲೆಗಳಿಗೆ ಈ ಕುರಿತು ಅಧಿಕಾರಿಗಳು ಸಮಗ್ರವಾಗಿ ತನಿಖೆ ಮಾಡಿ ಪರಿಶೀಲಿಸಬೇಕು. ಆದರೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ರಡ್ಡೇರಹಟ್ಟಿ ಶಾಲೆಯಲ್ಲಿ ಸರಿಯಾಗಿ ಪೂರೈಸಿರುವುದಿಲ್ಲ. ಇಂಡೆಂಟ್ನಂತೆ ಬರಬೇಕಾದ ಪುಸ್ತಕಗಳು ಯಾಕೆ ಬಂದಿರುವುದಿಲ್ಲ, ಈ ಪುಸ್ತಕಗಳು ಎಲ್ಲಿ ಹೋಗಿದ್ದಾವೆ ಎಂಬ ಬಗ್ಗೆ ಸೂಕ್ತ ತನಿಖೆಯಾಗಬೇಕಾಗಿದೆ. ಅಷ್ಟಕ್ಕೂ ನಮ್ಮ ಸುದ್ದಿಯನ್ನು ನೋಡಿದ ತಕ್ಷಣವಾದರೂ ಶಿಕ್ಷಣ ಇಲಾಖೆಯವರು ಮತ್ತು ಶಿಕ್ಷಣ ಸಚಿವರು ನಿದ್ದೆಗಣ್ಣಿನಿಂದ ಎದ್ದು ವಿದ್ಯಾರ್ಥಿಗಳ ಪಾಲಿಗೆ ವರವಾಗಿ ಪರಿಣಮಿಸುತ್ತಾರಾ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. Bureau report, Gokak voice news, Lakkappa Nayak, Athani.